ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ವಿಶೇಷವಾದ ಸಸ್ಯದ ಪರಿಚಯವನ್ನು ಮಾಡ್ತಾ ಇದ್ದೇನೆ. ಅದೇನೆಂದರೆ basavana padada gida. ಏನೇನಂತ ಹೇಳ್ತಾರೆ? basavana padada gida ಅಂತ ಆಡು ಭಾಷೆಯಲ್ಲಿ ಹೇಳ್ತಾರೆ. ನೋಡ್ರಿ, ಬಸವನ ಪಾದ ಅಂದರೆ ಈ ಎತ್ತಿರ್ತದಲ್ಲ, ಬುಲ್, ಹೋರಿ ಅಂತ ಏನು ಹೇಳ್ತಾರೆ, ಹಸು, ಹಸುವಿನ ಪಾದದ ರೀತಿಯಲ್ಲಿ, ಹೋರಿಯ ಪಾದದ ರೀತಿಯಲ್ಲಿ ಈ ಒಂದು ಎಲೆಯ ಆಕಾರ ಇರ್ತದೆ ಅಲ್ವಾ? ಅದಕ್ಕೆ ಆಡು ಭಾಷೆಯಲ್ಲಿ ಇದನ್ನು ಬಸವನ ಪಾದ, basavana padada gida ಅಂತ ಹೇಳ್ತಾರೆ. ಕಾಣ್ತಾ ಇದೆಯಲ್ಲ? ಈ ಒಂದು ಬಸವನ ಪಾದದ ಗಿಡವನ್ನು ಈ ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂದರೆ ಕಾಂಚನಾರ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಇದನ್ನು ಕಂಚುವಾಳ ಅಂತಲೂ ಕೂಡ ಹೇಳ್ತಾರೆ. ಆಡು ಭಾಷೆಯಲ್ಲಿ basavana padada gida ಅಂತ ಹೇಳ್ತಾರೆ. ಇದು ಬಿಸಿಲು, ಎಷ್ಟೇ ಬಿಸಿಲಿದ್ರೂ ಕೂಡ ಬೆಳೀತಕ್ಕಂಥ ಗಿಡ. ವನದಲ್ಲೂ ಕಾಡಿನಲ್ಲೂ ಬೆಳೀತದೆ, ಬಯಲುಸೀಮೆಯಲ್ಲೂ ಇದು ಬೆಳೀತದೆ. ನಿತ್ಯ ಹರಿದ್ವರ್ಣ ಗಿಡ ಇದು. ಆಲ್ಮೋಸ್ಟ್ ಅಲ್ಲಿ ಅರ್ಧ ಹಸಿರಾದರೂ ಇದ್ದೇ ಇರ್ತದೆ. ಇದು ಅದ್ಭುತವಾಗಿರ್ತಕ್ಕಂಥ ಗುಲ್ಮನಾಶಕ ಗುಣ ಸ್ವಭಾವವನ್ನು ಹೊಂದಿರತಕ್ಕಂಥದ್ದು. ಈ ಒಂದು ಕಾಂಚನಾರವನ್ನು ಬಳಸ್ಕೊಂಡು, ಮುಖ್ಯವಾಗಿ ಈ ಒಂದು ಎಲೆಯನ್ನು ಬಳಸ್ಕೊಂಡು, ಇದರ ಕಾಂಡದ ಚೂರ್ಣವನ್ನು ಬಳಸ್ಕೊಂಡು ಆಯುರ್ವೇದದಲ್ಲಿ ಕಾಂಚನಾರು ಗುಗ್ಗುಲು ಅಂತ ಟ್ಯಾಬ್ಲೆಟ್ ಮಾಡ್ತಾರೆ. ತ್ರಿಕಟು, ತ್ರಿಫಲ ಮತ್ತು ಕಾಂಚನಾರ ಇವೆಲ್ಲ ಬಳಸ್ಕೊಂಡು ಈ ಒಂದು ಎಲೆಯ ಅಥವಾ ಚಕ್ಕೆಯ ಕಷಾಯ ಗುಲ್ಮ ರೋಗ ನಿವಾರಕವಾಗಿ ಕೆಲಸ ಮಾಡ್ತದೆ. ಗುಲ್ಮ ಅಂದರೆ ಗಂಟುಗಳು, ಮೈ ಮೇಲೆ ಕೊಬ್ಬಿನ ಗಂಟುಗಳಾಗಿರ್ತವೆ, ಅಂಥ ಗಂಟುಗಳನ್ನು ಕರಗಿಸುತ್ತೆ. ಕ್ಯಾನ್ಸರ್ ಕಾರಕ ಜೀವಕೋಶಗಳನ್ನ ಇದು ಕಮ್ಮಿ ಮಾಡ್ತಿದ್ದಾರೆ. ಯಾಕಂದರೆ ಈ ಒಂದು ಎಲೆಯಲ್ಲಿ ವಿಟಮಿನ್ ಸಿ ಅಂಶ ಹೆಚ್ಚಾಗಿದೆ.
ಹಾಗೂ ಇದರಿಂದ ಚರ್ಮ ರೋಗಗಳನ್ನು ನಾವು ಬರದಂತೆ ತಡಿಬೋದು. ಬಂದಿರುವಾಗ ನಿಯಮಿತವಾಗಿ ಇದರ ಸೇವನೆಯನ್ನು ಮಾಡ್ತಾ ಪಥ್ಯ ಮಾಡೋದ್ರಿಂದ ಚರ್ಮ ರೋಗಗಳನ್ನು ತಡೆಗಟ್ಟಬಹುದು, ನಿವಾರಣೆ ಮಾಡ್ಕೊಳ್ಬೋದು. ಹಾಗೆಯೇ ಈ ಎಲೆ ಅಥವಾ ಚಕ್ಕೆಯ ಕಷಾಯವನ್ನು ಕುಡಿಯೋದ್ರಿಂದ ನಮ್ಮ ಶರೀರದಲ್ಲಿ ಎಲ್ಲೇ ಗಂಟುಗಳಾಗಲಿ, ಗರ್ಭಕೋಶದಲ್ಲಿ ಗಂಟಾಗಲಿ, ಪ್ಯಾಂಕ್ರಿಯಾಸಲ್ಲಿ ಗಂಟಾಗಲಿ, ಮೆದುಳಿನಲ್ಲಿ ಏನಾದರೂ ಕ್ಲಾಟ್ ಆಗಿ ಹೆಮರೇಜ್ಗಳಾಗಿ ಅಲ್ಲಿ ಗಂಟಾಗಲಿ, ಎಲ್ಲೇ ಬ್ಲಾಕೇಜ್ ಮತ್ತು ಗಂಟಾಗಿದೆ ಅಂತೇಳಿದರೆ ಈ ಕಷಾಯದಿಂದ ಆ ಒಂದು ಗಂಟುಗಳನ್ನು ಕರಗಿಸ್ಬೋದು. ಹಾಗೆಯೇ ಈ ಕಷಾಯದ ಸೇವನೆಯಿಂದಾಗಿ ರಕ್ತ ಶುದ್ಧೀಕರಣ ಆಗುತ್ತೆ. ಇನ್ನು ಕೆಲವು ಜನರಿಗೆ ಬಾಯಲ್ಲೆಲ್ಲ ಹುಣ್ಣಾಗಿರ್ತವೆ. ಈ ಕಷಾಯವನ್ನು ದಿನಕ್ಕೆ ಒಂದು ಮೂರ್ನಾಲ್ಕು ಬಾರಿ ನೀರು ಮುಕ್ಕಳಿಸೋ ಥರ ಅದನ್ನು ಬಾಯಲ್ಲಿ ಹಾಕ್ಕೊಂಡು ಕಷಾಯ ಮುಕ್ಕಳಿಸಿದ್ರೆ ಬಾಯಿಯ ದುರ್ವಾಸನೆ, ಬಾಯಲ್ಲಾಗಿರ್ತಕ್ಕಂಥ ಹುಣ್ಣು, ಬಾಯಲ್ಲಾಗಿರ್ತಕ್ಕಂಥ ಆ ಒಂದು ಗಾಯಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಹಾಗೂ ಈ ಒಂದು ಕಷಾಯದ ಸೇವನೆಯಿಂದಾಗಿ ನಮ್ಮ ಶರೀರದಲ್ಲಿ ರಕ್ತ ಶುದ್ಧೀಕರಣವನ್ನು ಮಾಡ್ಕೊಳ್ಬೋದು. ಅದ್ಭುತವಾಗಿರ್ತಕ್ಕಂಥ ರಕ್ತ ಶುದ್ಧೀಕರಣದ ಪೇಯ ಈ ಒಂದು ಕಷಾಯ ಅಂತ ಹೇಳ್ಬೋದು. ಹೀಗೆ ಈ ಕಷಾಯದ ಬಗ್ಗೆ ಹೇಳಿದ್ವಿ. ಈ ಕಷಾಯವನ್ನು ಹೇಗೆ ತಯಾರಿಸ್ಕೊಳ್ಳೋದಂದರೆ, ಒಂದು ಹಿಡಿ ಸೊಪ್ಪು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸಿಗೆ ಇಳಿಸಿ, ಅಂದರೆ ನೂರು ಎಮ್ ಎಲ್ಗೆ ಇಳಿಸಿ, ಇದನ್ನು ಏನು ಮಾಡಬೇಕಂದ್ರೆ ಪ್ರತಿ ಬಾರಿಗೆ ಒಂದು ಬಾರಿಗೆ ಬೆಳಗ್ಗೆ ಒಂದು ಐವತ್ತರಿಂದ ಅರವತ್ತು ಎಮ್ ಎಲ್ ದೊಡ್ಡವರಾದರೆ ಐದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ಬೇಕು. ಇದನ್ನು ಐದು ಐದು ವರ್ಷದ ಒಳಗಿನ ಮಕ್ಕಳಿಗೆ ಕೊಡಲಿಕ್ಕೆ ಆಗೋದಿಲ್ಲ, ಕೊಡಬಾರ್ದು. ಐದು ವರ್ಷದ ಮೇಲ್ಪಟ್ಟಿನ ಮಕ್ಕಳಿಗೆ ನೀವು ಐದರಿಂದ ಹತ್ತು ವರ್ಷದ ಒಳಗಡೆ ಇದ್ದರೆ ಒಂದು ಐದರಿಂದ ಹತ್ತು ಎಮ್ ಎಲ್ವರೆಗೆ ಕೊಡ್ಬೋದು. ಹತ್ತರಿಂದ ಇಪ್ಪತ್ತು ವರ್ಷದ ಮಕ್ಕಳಿಗೆ ನೀವು ಹತ್ತರಿಂದ ಇಪ್ಪತ್ತು ಎಮ್ ಎಲ್ವರೆಗೂ ಕೊಡ್ಬೋದು. ಹಾಗೆ ಹತ್ತರಿಂದ ಹದಿನೈದು ವರ್ಷದ ಮಕ್ಕಳಿಗೆ ಹತ್ತರಿಂದ ಇಪ್ಪತ್ತು ಎಮ್ ಎಲ್ ಕೊಡ್ಬೋದು. ಇಪ್ಪತ್ತರಿಂದ ಸಾರಿ ಹದಿನೈದರಿಂದ ಮೂವತ್ತು ವರ್ಷದ ಒಳಗಿನ ಇರ್ತಕ್ಕಂಥವ್ರಿಗೆ ಒಂದು ಅರವತ್ತು ಎಮ್ ಎಲ್ ಕೊಡೋವರೆಗೂ ಕೊಡ್ಬೋದು. ಆಮೇಲೆ ಮೂವತ್ತರಿಂದ ಐವತ್ತು ವರ್ಷದ ಒಳಗಡೆ ಇರ್ತಕ್ಕಂಥವ್ರಿಗೆ ಅರವತ್ತರಿಂದ ಎಪ್ಪತ್ತು ಎಮ್ ಎಲ್ವರೆಗೆ ಕೊಡ್ಬೋದು. ಐವತ್ತು ವರ್ಷ ದಾಟಿದವರಿಗೆ ನೀವು ಇದನ್ನು ಐವತ್ತು ಎಮ್ ಎಲ್ಲು ಅಥವಾ ನಲ್ವತ್ತು ಎಮ್ ಎಲ್ ಕುಡಿಸ್ಬೇಕು ಒಂದು ಬಾರಿಗೆ, ಅದಕ್ಕಿಂತ ಹೆಚ್ಚಿಗೆ ಕೊಡಬಾರ್ದು, ಆಯಿತಾ? ಹೀಗೆ ಮಾಡೋದ್ರಿಂದ ಇದರ ಪರಿಣಾಮಕಾರಿಯಾಗಿರ್ತಕ್ಕಂಥ ಲಾಭಗಳು ಸಿಗ್ತವೆ. ಚಕ್ಕೆ ಬಳಸಿನೂ ಕೂಡ ಕಷಾಯ ಮಾಡ್ಬೋದು. ಚಕ್ಕೆಯನ್ನು ಅಂದರೆ ಸುಮಾರು ಒಂದು ಹತ್ತು ಇಪ್ಪತ್ತು ಗ್ರಾಮನಷ್ಟು ಹಾಕಿ ಅದನ್ನು ಒಂದು ಎರಡುನೂರು ಎಮ್ ಎಲ್ ನೀರಿನಲ್ಲಿ ಕುದಿಸಿ ನೂರು ಎಮ್ ಎಲ್ಗೆ ಇಳಿಸಿ ಅದನ್ನು ಶೋಧಿಸಿ ಈ ರೀತಿಯಾಗಿ ಅರವತ್ತು ಎಮ್ ಎಲ್ನ ಹೇಳಿರ್ತಕ್ಕಂಥ ಒಂದು ವಯೋಮಾನಕ್ಕನುಗುಣವಾಗಿ ಆ ಪ್ರಮಾಣದಲ್ಲಿ ಕಷಾಯವನ್ನು ಕುಡಿಸೋದ್ರಿಂದ ಈ ಒಂದು ಗಂಟಿನ ಸಮಸ್ಯೆಗಳಾಗಿರ್ಬೋದು, ಶರೀರದಲ್ಲಿ ರಕ್ತ ಶುದ್ಧೀಕರಣದ ಸಮಸ್ಯೆ ಆಗಿರ್ಬೋದು, ಬ್ಲಾಕೇಜಿನ ಸಮಸ್ಯೆಗಳಾಗಿರ್ಬೋದು, ಚರ್ಮದ ರೋಗಗಳ ಸಮಸ್ಯೆ ಆಗಿರ್ಬೋದು ನಿವಾರಣೆ ಮಾಡ್ಬೋದು. ಮುಖ್ಯವಾಗಿ ಹೇಳಬೇಕಂದ್ರೆ ಹೆಣ್ಮಕ್ಳಿಗೆ P C O D, P C O S, fibroids ಇವೆಲ್ಲ ಬಲ್ಕಿ ಯೂಟ್ರಸ್ಸು, ಎಂಡೋಮೆಟ್ರಿಯಂ ಥಿಕ್ನೆಸ್ ಇವೆಲ್ಲ ಹೇಳ್ತಾರಲ್ಲ, ಇಂಥ ಎಲ್ಲ ಸಮಸ್ಯೆಗಳಿಗೆ the best and best ಔಷಧಿ ಅಂತ ಹೇಳ್ಬೋದು ಇದನ್ನು. ಭಾಳ ಬೇಗ ಗರ್ಭಕೋಶದಲ್ಲಾಗಿರ್ತಕ್ಕಂಥ ಒಂದು ಗಂಟುಗಳನ್ನ, ಸ್ವೆಲ್ಲಿಂಗನ್ನು ಕಮ್ಮಿ ಮಾಡ್ತದೆ, the best ಅಂತ ಹೇಳ್ಬೋದು. ಇದರ ಜೊತೆಗೆ ನೀವೇನು ಮಾಡ್ಬೋದು ಅಂದರೆ, ಇದು ಸ್ವಲ್ಪ ಹೀಟ್ ಆಗ್ತದೆ, ಅದಕ್ಕೆ ಇದನ್ನು ಸೇವಿಸಿ ಒಂದು ಅರ್ಧ ಗಂಟೆ ಆದಮೇಲೆ ಏನು ಮಾಡಬೇಕು, ಒಂದಿಷ್ಟು ಒಂದು ನೂರು ಗ್ರಾಮ್ನಷ್ಟು ಅಲೋವೆರಾ ತೆಗೆದುಕೊಳ್ಬೇಕು. ಅದನ್ನು ಚೆನ್ನಾಗಿ ಹೆಚ್ಚಬೇಕು ಸಿಪ್ಪೆ ಸಮೇತ. ಅದರ ಮೇಲೆ ಹರಿತಕಿ ಚೂರ್ಣವನ್ನು ಹಾಕಿ ಅದನ್ನು ಹಿಂಡಿ ರಸ ಮಾಡಬೇಕು. ಆ ರಸವನ್ನು ಮೂವತ್ತು ಎಮ್ ಎಲ್ನಷ್ಟು ಕುಡಿಬೇಕು. ಇದನ್ನು ಬೆಳಗ್ಗೆ ಅಥವಾ ಸಾಯಂಕಾಲ ಒಂದು ಬಾರಿ ಕುಡಿದ್ರೆ ಸಾಕು. ಜಾಸ್ತಿ ಹೀಟ್ ಆಯ್ತಂದರೆ ಎರಡು ಬಾರಿ ಕುಡಿಬೋದು. ಹೀಗೆ ಮಾಡಿ ಇವೆರಡೂ ಕಾಂಬಿನೇಷನಲ್ಲಿ ಗರ್ಭಕೋಶದ ಸಮಸ್ಯೆಗಳನ್ನ ಭಾಳ ಬೇಗ ಬೇಗ ನಿವಾರಿಸ್ಕೊಳ್ಬೋದು. ಗರ್ಭಕೋಶದ ಆಪ್ರೇಷನ್ ಮಾಡಿಸ್ಕೊಳ್ಳಿ, ಗರ್ಭಕೋಶ ತೆಗೆಸ್ಕೊಳ್ಳಿ ಅಂತೆಲ್ಲ ಹೇಳ್ತಾರೆ. ಹಾಗೇನಾದ್ರು ಗರ್ಭಕೋಶ ತೆಗೆಸ್ಕೊಂಡ್ರೆ ಜೀವನನೇ ನರಕ ಆಗಿಬಿಡ್ತದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಗರ್ಭಕೋಶದ ಆಪ್ರೇಷನ್ ಮಾಡಿಸ್ಕೊಳ್ತಕ್ಕಂಥ ಒಂದು ನಿರ್ಧಾರವನ್ನು ಮಾಡಬಾರ್ದು. ಅದನ್ನು ಆಯುರ್ವೇದ ಔಷಧಿಯಲ್ಲೂ ಕೂಡ ಗುಣಪಡಿಸ್ಕೊಳ್ಬೋದು. ಸರಿಯಾಗಿ ಪತ್ತೆ ಮಾಡೋದ್ರಿಂದ ಸಾಧ್ಯ ಆಗ್ತದೆ ಹೊರತು ಬರೀ ನಾವು ಔಷಧಿ ಕೊಟ್ಟು ಗುಣ ಮಾಡ್ತೇವೆ ಅಂದರೆ ಅದು ಅಸಾಧ್ಯ. ನೀವು ಬದಲಾದರೆ ನಿಮ್ಮ ಆರೋಗ್ಯ, ನೀವು ಬದಲಾಗದೇ ಇದ್ದರೆ ನಾವೇನು ತಿಪ್ಪರ್ಲಾಗ ಹಾಕಿ ಔಷಧಿ ಕೊಟ್ಟರು ಏನೂ ಇಲ್ಲ. ಅದಕ್ಕೆ ನಿಮ್ಮ ಆರೋಗ್ಯಕ್ಕೆ ನೀವೇ ಜವಾಬ್ದಾರರು, ನೀವೇ ಹೊಣೆಗಾರರು. ಅದನ್ನ ಹೇಗೆ ಸರಿಪಡಿಸ್ಕೊಳ್ಬೇಕು ಅಂತೇಳಿದ್ರೆ ಯೋಗ ಇಂಥ ಮನೆಮದ್ದುಗಳ ಮೂಲಕ ನಮ್ಮ ಆಶ್ರಮದಲ್ಲಿ ಐದು ದಿವಸದ ಆರೋಗ್ಯ ಶಿಬಿರಗಳಿರ್ತವೆ. ತಮ್ಗೆ ಆಸಕ್ತಿ ಇದ್ದರೆ ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಆ ಶಿಬಿರಗಳಿಗೆ ಹಾಜರಾಗ್ಬೋದು. ನಾವಲ್ಲಿ ಯೋಗ, ಆಯುರ್ವೇದ, ಮನೆಮದ್ದುಗಳ ತರಬೇತಿಯನ್ನು ಕೊಡ್ತೇವೆ. ಆ ತರಬೇತಿಯನ್ನು ಪಡ್ಕೊಂಡು ಅದರಂತೆ ನೀವು ಜೀವನ ನಡೆಸಿದ್ರೆ ಆಸ್ಪತ್ರೆಗಳಲ್ಲಿ ಕ್ಯೂ ನಿಲ್ಲಬೇಕಾಗಿಲ್ಲ, ಔಷಧಿಗಳಿಗಾಗಿ ಮನೆ ಮಠ ಮಾರಬೇಕಾಗಿಲ್ಲ. ಜೀವನದುದ್ದಕ್ಕೂ ಆರೋಗ್ಯವಾಗಿ, ಆನಂದವಾಗಿ, ಸಂತೋಷಭರಿತವಾಗಿ ಬದುಕಬಹುದು. ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ತಾವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಕಷಾಯ, ಈ ಕಾಂಚನಾರ ಬಸವನ ಪಾದದ ಎಲೆಯ ಕಷಾಯವನ್ನು ಯಾರು ಸೇವನೆ ಮಾಡಬಾರ್ದು ಅಂದರೆ ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥವ್ರು, ಏನಾದರೂ ದೊಡ್ಡ ಸರ್ಜರಿ ಆಗಿರ್ತಕ್ಕಂಥವ್ರು, ಯಾವ್ದಾದ್ರು ದೊಡ್ಡ ಒಂದು ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಕ್ಕಂಥವ್ರು, ಅಂಥವ್ರನ್ನ ಬಿಟ್ಟು ಉಳಿದಂತೆ ಎಲ್ಲರೂ ಇದನ್ನು ಸೇವನೆ ಮಾಡ್ಬೋದು. ಕೆಲವೊಂದಿಷ್ಟು ಕ್ಯಾನ್ಸರು ಮತ್ತು ಇಂಥ ಭಯಾನಕ ಸಮಸ್ಯೆ ಇರ್ತಕ್ಕಂಥವ್ರಿಗೂ ಕೂಡ ಇದರ ಕಷಾಯ ಉಪಯೋಗ ಆಗ್ತದೆ. ಕ್ಯಾನ್ಸರ್ ರೋಗದ ನಿವಾರಣೆಗಾಗಿ ಕಾಂಚನಾರ ಗುಗ್ಗಲನ್ನು ಕೂಡ ಆಯುರ್ವೇದ ವೈದ್ಯರು ಕೊಡ್ತಾರೆ. ಅದಕ್ಕೆ ಈ ಒಂದು ಕಾಂಚನಾರ ಅಂತಕ್ಕಂಥ, ಬಸವನ ಪಾದ ಅಂತಕ್ಕಂಥ ಈ ಒಂದು ಗಿಡದ ಪ್ರಯೋಗವನ್ನು ನೀವು ಮಾಡೋದ್ರ ಮೂಲಕ ಇಂಥ ಎಲ್ಲ ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಆದ್ಮೇಲೆ ಮತ್ತೊಂದು ಹೇಳಬೇಕಂದ್ರೆ, ಕೆಲವರಿಗೆ ಮೊಣಕಾಲಲ್ಲಿ ಗಂಟಾಗಿರ್ತದೆ, ಮೈ ಮೇಲೆಲ್ಲ ಗಂಟಾಗಿರ್ತವೆ, ಆ ಲೈಪೋಮಾ ಅಂತ ಹೇಳ್ತಾರೆ. ಅವುಗಳಿಗೆ ಇದನ್ನು ಪೇಸ್ಟ್ ಮಾಡಿ, ಎಲೆಯನ್ನು ಪೇಸ್ಟ್ ಮಾಡಿ ಆ ಗಂಟುಗಳಿಗೆ ಹಚ್ಚಿದರೆ ಸಾಕು, ಆ ಗಂಟುಗಳು ಬೇಗ ಕರಗ್ತವೆ. ಆತ್ಮೀಯರೇ, ಮತ್ತೇನಾದ್ರು ತಮಗೆ ಸಂದೇಹಗಳಿದ್ದರೆ ಆಶ್ರಮಕ್ಕೆ ನೇರವಾಗಿ ಭೇಟಿಯಾಗಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.